reshuffle ಟೈಮಲ್ಲಿ ಭೇಟಿ ಮಾಡಿದ್ರಿ,
ಮಂತ್ರಿ ಆಗಬೇಕು ಅನ್ನೋ ಒಂದು ಆಸೆಯಿಂದಲೇ ಒಬ್ಬ ಆಕಾಂಕ್ಷಿಯಾಗಿ ನಾನು ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ
ಏನಂದ್ರು ಸರ್ ಮುಖ್ಯಮಂತ್ರಿಗಳು?
ನೋಡೋಣ, ಇನ್ನೂ ಮಾಡೋ ಕಾಲ ಬಂದಾಗ ಮಾಡೋಣ ಅಂತ ಹೇಳಿದೆ.
ಸರ್, ವಿಜಯಾನಂದ ಕಾಶಪ್ಪನವ್ರಿಗೆ ಯಾಕೆ ಕೊಡ್ಬೇಕು ಸರ್ ಮಂತ್ರಿ ಸ್ಥಾನನ?
ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ 50 ವರ್ಷದಿಂದ ನನ್ನ ತಂದೆ, ನನ್ನ ತಾಯಿ, ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಭದ್ರ ಒಂದು ಬುನಾದಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇದ್ದೀವಿ.
ಮೇಡಮ್, ನೀವು ಈ ಕಡೆ ಬನ್ನಿ, ನೀವು ಪೇಪರ್ ಸ್ವಲ್ಪ ಹಿಂದೆ ಎತ್ಕೊಳ್ಳಿ.
ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸಿದ್ದೀವಿ. ಅದಕ್ಕೆ ನಮ್ಮನ್ನು ಗುರುತಿಸಿ ಅಂತ ಕೇಳ್ಕೊಂಡಿದ್ದೀವಿ ಅಷ್ಟೇ.
ಕೊಡ್ತಾರ ಅನ್ನೋ ವಿಶ್ವಾಸ ಇದೆಯಾ ಸರ್ ತಮಗೆ?
ವಿಶ್ವಾಸ ಖಂಡಿತವಾಗಿ ಇದೆ.
ಯಾರ ಜೊತೆ ಚರ್ಚೆ ಮಾಡಿದ್ರಿ ಸರ್? ಮುಖ್ಯಮಂತ್ರಿಗಳ ಜೊತೆ, DC?
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಏನು AICCಯ ಜನರಲ್ ಸೆಕ್ರೆಟರಿ ಇದ್ದಾರೆ KC Venugopal ಅವರು, ರಂದೀಪ್ ಸಿಂಗ್ ಸುರ್ಜೇವಾಲ ಅವರು, ಎಲ್ಲರಿಗೂ ವಿನಂತಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಡೆಲ್ಲಿಗೆ ಹೋಗ್ಬೇಕನ್ನೋದು ಏನಾದ್ರು ಹೈಕಮಾಂಡ್ ನಾಯಕರು ಭೇಟಿ ಮಾಡೋ ಏನು ಪ್ಲಾನ್ ಇದೆಯಾ ಸರ್?
Kharge ಅವ್ರಿಗೂ ವಿನಂತಿ ಮಾಡ್ಕೊಂಡಿದ್ದೀವಿ. ನಮ್ಮ ನಾಯಕರು ಇಲ್ಲೇ ಇದ್ದಾರಲ್ಲ, ದೇವ್ರು ಇಲ್ಲೇ ಇದ್ದಾಗ ಅದೇನೋ ಅಂತಾರಲ್ಲ, ಬೇರೆ ಊರಿಗೆ ಹೋಗಿ ದೇವ್ರನ್ನ ಹುಡುಕಿದ್ರು ಅಂತ.
ಹಾಂ
ದೇವ್ರು ಇಲ್ಲೇ ಇದ್ದಾರೆ.
ಸರ್.
ನಮ್ಮ Siddaramaiah ಅವರೇ ದೇವರು, DKShivakumar ಅವರೇ ದೇವರು, ಮತ್ತೆ ಯಾರು?
ಕತ್ತು ಕತ್ತು
ಸರ್, ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಅನ್ನುವಂಥದ್ದು ಮಹತ್ವದ ಸಮುದಾಯ.
ಶೋಲ್ಡರ್ ಮೇಲೆ ಇಕ್ಕೊಳ್ಳಿ, ಕತ್ ಮೇಲೆ ಇಕ್ಕೊಬಿಡಿ.
ಕಾಂಗ್ರೆಸ್ ಕೈ ಹಿಡಿದಿದೆ ಕಳೆದ ಬಾರಿ. ಈ ಬಾರಿ ಎಲ್ಲೋ ಒಂದ್ ಕಡೆ DCM ಕೊಡಬೇಕು ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ಈ
ಅನ್ಸುತ್ತೆ ಸರ್, CM ಆಗಲಿ DCM ಆಗಲಿ ಆ ಸ್ಥಾನ ಕೊಡಬೇಕು ಅಂತ.
ಬೇಡಿಕೆಗಳು ಇರ್ತಾವೆ.
ಹ್ಮ್
ಬೇಡಿಕೆಗಳು ಇದ್ದ ತಕ್ಷಣ ಅವಕಾಶಗಳು ಕೊಟ್ಟಿದಾರಲ್ಲ, ಸಮಾನವಾಗಿ ಎಲ್ಲರಿಗೂ ಸ್ಥಾನಮಾನಗಳನ್ನು ನಮ್ಮ ಸರ್ಕಾರ ನೀಡಿದೆ, ನಮ್ಮ ಪಕ್ಷ ನೀಡಿದೆ.
ಹ್ಮ್ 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 ಹ್ಮ್
ವ್ಯತ್ಯಾಸಗಳು ಏನಿಲ್ಲ. ಸಹಜವಾಗಿ ಎಲ್ಲರೂ ಆಗ್ಬೇಕು ಅನ್ನೋದು ಆಸೆ ಇಷ್ಟೇ.
ಹ್ಮ್
ಆಗ್ಬೇಕು ಅನ್ನೋದು ಎಲ್ಲರಿಗೂ ಇರುತ್ತೆ. ಮುಖ್ಯಮಂತ್ರಿ ಆಗ್ಬೇಕು, ಉಪಮುಖ್ಯಮಂತ್ರಿ ಆಗ್ಬೇಕು, ಮಂತ್ರಿ ಆಗ್ಬೇಕು, ಇವೇ ಅಲ್ವಾ?
ಹಾಂ, ನಿಮ್ಮ ಸಮಾಜದಲ್ಲಿ
ಅಲ್ಲ, ನಮ್ಮ ಸಮಾಜದಲ್ಲಿ ಬೇಡಿಕೆ ಏನಿಲ್ಲ.
ಹ್ಮ್
ಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ, ನಮಗೂ ಕೊಡಿ ಅವಕಾಶ.
ಹ್ಮ್ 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 ಹ್ಮ್
ಎಲ್ಲರಿಗೂ ಹಂಚ್ಬೇಕಲ್ಲ, ಒಬ್ಬರಿಗೆ ಶಾಶ್ವತವಾಗಿ ಉಳಿಬಾರ್ದು, ಎಲ್ಲರಿಗೂ ಸಮಾನವಾಗಿ ಹಂಚಬೇಕು. ಅವಕಾಶಗಳು ಬಂದಾಗ ಅವರವರ ಸ್ಥಾನ ತಕ್ಕ, ಅವರು ದುಡ್ದಿರೋ ತಕ್ಕ, ಅವ್ರು ಏನೇನು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ, ಸರ್ಕಾರ ಬರುವಾಗ ಏನು ಕೆಲಸ ಮಾಡಿದ್ರು ಅನ್ನೋದನ್ನ ಎಲ್ಲ ನೋಡಿಕೊಂಡು ಮಾಡ್ತಾರೆ.
ಹ್ಮ್ ಫೈನಲಿ ಒಂದು ಗೊಂದಲ ಇದೆ ಸರ್, ಸಂಪುಟ ಪುನರಚನೆ, ನಾಯಕತ್ವ ಬದಲಾವಣೆ ಅನ್ನುವಂಥದ್ದು ಸರ್.
ನೋಡಿ, ಅದನ್ನ ನಾವು ಆ ಹಂತವನ್ನ ನಾವು ಹೇಳೋಕ್ಕಾಗೋದಿಲ್ಲ. ಅದನ್ನ ನಮ್ಮ AICC ಅಧ್ಯಕ್ಷರಿದ್ದಾರೆ, ರಾಹುಲ್ ಗಾಂಧಿ ಅವರು ಇದ್ದಾರೆ, ನಮ್ಮ KC Venugopal Saheb ಇದ್ದಾರೆ, ಅವರೆಲ್ಲ ನಿರ್ಧಾರ ಮಾಡ್ತಾರೆ.
ಹ್ಮ್ ಹ್ಮ್ ತಮ್ಮ ನಿರ್ಗಮನ ಪ್ರಕಾರ ಏನು ಸರ್, ಏನಾಗ್ಬೋದು ಸರ್?
ಏನಾಗಲ್ಲ, ಯಥಾಸ್ಥಿತಿ ಇರುತ್ತೆ.
Yes sir.